ಚಿಂತಾಮಣಿಯಲ್ಲಿರುವ DCC ಬ್ಯಾಂಕ್ನಲ್ಲಿ ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡಿ ಕೋಟ್ಯಾಂತರ ರೂ ಹಣವನ್ನು ಬ್ಯಾಂಕ್ನ ಅಧಿಕಾರಿಗಳು ಗುಲಾಮು ಮಾಡಿದ್ದಾರೆ ಎಂದು RTI ಕಾರ್ಯಕರ್ತ ಮಾಲಿಕ್ ಪಾಷಾರವರು ಗಂಭೀರ ಆರೋಪ ಮಾಡಿದ್ದಾರೆ. ಚಿಂತಾಮಣಿ ನಗರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ DCC ಬ್ಯಾಂಕ್ನಲ್ಲಿ ಕೆಲಸ ನಿರ್ವಹಿಸಿರುವ ನಾಗರಾಜ್ ಸಂತೋಷ್ ಎಂಬುವರ ಮೇಲೆ 5 ಎಫ್ಐಆರ್ಗಳಾಗಿದ್ದರೂ, ಬ್ಯಾಂಕ್ನ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಇದ್ದರೂ ಅಧಿಕಾರಿಗಳು ಮಾತ್ರ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಬ್ಯಾಂಕ್ನಲ್ಲಿ ಹಣ ವಂಚನಾ ಪ್ರಕರಣವನ್ನು ಬ್ಯಾಂಕ್ನ ವ್ಯವಸ್ಥಾಪಕರು ಆಗಿದ್ದಂಥ ನಾಗರಾಜ್ರವರು ಮಾಡಿರುವ ತಪ್ಪನ್ನು ಒಪ್ಪಿಕೊಂಡಿದ್ದರೂ ಸಹ ಮೇಲಾಧಿಕಾರಿಗಳು ಅವರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಎಂದು ಪ್ರಶ್ನಿಸಿದರು. ಚಿಂತಾಮಣಿ ತಾಲೂಕಿನಲ್ಲಿ ಮಾತ್ರ 60ಕ್ಕೂ ಅಧಿಕ ನಕಲಿ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡಲಾಗಿದ್ದು, ವಂಚನೆ ಮಾಡಿರುವ ಅಧಿಕಾರಿಗಳ ವಿರುದ್ಧ ಇಡಿ ಕೇಸ್ ದಾಖಲಿಸಲು ಸಿದ್ಧನಾಗಿದ್ದೇನೆ ಎಂದು ಹೇಳಿದರು. ಇದಲ್ಲದೆ ಕೆಜಿಎಫ್, ಕೋಲಾರ, ಚಿಂತಾಮಣಿಗೆ ಸೇರಿರುವ ನಕಲಿ ಫೈನಾನ್ಸ್ಗಳು ರಾಜಾರೋಷವಾಗಿ ನಡೆಸುತ್ತಿದ್ದರೂ ಸಂಬಂಧಪಟ್ಟ ಇಲಾಖೆಯ ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಲಿಖಿತ ಮೂಲಕ ದೂರು ಕೊಟ್ಟರೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ವಾಹನಗಳ ಮೇಲೆ ಸಾಲ ಕೊಟ್ಟು ಕಿರುಕುಳ ನೀಡುತ್ತಿದ್ದಾರೆ. ಆರ್ಸಿ ತಮ್ಮ ಬಳಿ ಇಟ್ಟುಕೊಂಡು ದಬ್ಬಾಳಿಕೆ ಮಾಡುತ್ತಿದ್ದಾರೆ. RTI ಅಧಿಕಾರಿಗಳು ಇದಕ್ಕೆ ಕಡಿವಾಣ ಹಾಕಬೇಕಾಗಿದೆ ಎಂದು ವಿವರಿಸಿದರು.
ಈ ಮೊನ್ನೆ ನಮ್ಮ ಒಬ್ಬರು ಮಿತ್ರರು ಒಂದು ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ FIR, ಮೂರ್ನಾಲ್ಕು FIR ಅನ್ನು ಮಾಡಿಸಿದ್ದಾರೆ. ಬೇರೆ ಬೇರೆ ಸ್ಟೇಷನ್ಸಲ್ಲಿ ಮಾಡಿಸಿದಾಗ FIR ಆಗಿದೆ. ಬಟ್ಟು ಅದಕ್ಕೆ ಸ್ಟೇನು ಸಿಕ್ಕಿದೆ. ಹೈಕೋರ್ಟಿಂದ ಗೊತ್ತಾಯಿತು ನನಗೆ, ಹೈಕೋರ್ಟಿಂದ ಸ್ಟೇನು ಸಿಕ್ಕಿದೆ FIRಗೆ ಅಂತ. ಬಟ್ ನಾನು ಹೇಳೋದೇನೆಂದರೆ, ಈ SHG ಸಂಘಗಳು ಮಾಡಿದಾಗ ಕೆಲವೊಂದು ಸೊಸೈಟೀಸು ಟೌನಲ್ಲೇ ಇದೆ ಕೆಲವೊಂದು, ಹೀಗೆ ಸೆಲ್ಫ್ ಹೆಲ್ಪಿಂಗ್ ಗ್ರೂಪ್ ಅಂತ ಹೇಳ್ಬಿಟ್ಟು ಈ ಲೇಡೀಸ್ದು ಸಂಘಗಳು ಮಾಡಿದ್ರಲ್ಲ. ಈಗ ಒಂದು ಸೊಸೈಟಿದು ಉದಾಹರಣೆ ಕೊಡ್ತೀನಿ. ಒಂದು ಸೊಸೈಟಿಯಲ್ಲಿ 700 SHGs ಆಗಿದೆ ಫಾರ್ ಎಕ್ಸಾಂಪಲ್. ಎಷ್ಟು? 700 ಅಂದರೆ 700 ಇಂಟು 10 ಅಂದರೆ 7,000 ಹೆಂಗಸರದು KVIC documents, KYC documents ಅಂತಾರಲ್ಲ, ಆಧಾರ್ card, PAN card, ration card ಅದೆಲ್ಲ ಸಬ್ಮಿಟ್ ಮಾಡಿದ್ದಾರೆ. ಓಕೆನಾ? ಇದನ್ನ ಈಗ ಅವ್ರ ಹತ್ರ ಆಲ್ರೆಡಿ ಇರ್ತದೆ ಫೋಟೋಸ್ what ever. ಇದನ್ನು ಇವರೇ ಎರಡೆರಡು ಮೂರು ಮೂರು ಒಂದೊಂದು ಇದರಲ್ಲಿ ಎತ್ಕೊಂಡು ಇವರೇ ಒಂದು ಫೇಕ್ ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ. ಅದು ಏನೋ ಸೇಂಗಿಲ್ಲ, ಫೇಕ್ ಗ್ರೂಪ್ ಕ್ರಿಯೇಟ್ ಮಾಡಿ ಆರ್ಡರ್ ಕಾಪಿ ಕಳಿಸ್ತಾರೆ. ಯಾರಿಗೆ? ಕೋಲಾರ್ಗೆ. ಇಲ್ಲಿಂದ ಚಿಂತಾಮಣಿ ಬ್ಯಾಂಕಿಂದ ಕೋಲಾರ್ಗೆ ಹೋಗುತ್ತೆ. ಇದು ಇಷ್ಟು ಇಷ್ಟು ಸಂಘಗಳು ನಾವು ಇದು ಮಾಡಿದ್ದೀವಿ, ಇದಕ್ಕೆ ಅಮೌಂಟ್ ರಿಲೀಸ್ ಮಾಡಿರೋದು. ಓಕೆನಾ? ಅದರಲ್ಲಿ ಏನು ಮಾಡ್ತಾರೆ ಗೊತ್ತಾ? ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸೊಸೈಟಿ 89 ಒಂದು ಆರ್ಡರ್ ಕಾಪಿ, 89 ಸಂಘಗಳು ಅದರಲ್ಲಿ 89ರಲ್ಲಿ 60 ಚಿಲ್ಲರೆ ಫೇಕು, ಮಿಕ್ಕಿದ್ದು ಜಿನ್ಯೂನ್ ಮಿಕ್ಸು. ಈ ಮಿಕ್ಸು, ಈ ಫೇಕು, ಇದು ಕಂಡುಹಿಡಿಬೇಕು. ಇಲ್ಲಾಂದ್ರೆ ನಾವು ಏನಂದ್ರೆ ಆರ್ಡರ್ ಕಾಪಿ ಜಿನ್ಯೂನ್ ಇದೆಯಲ್ಲ ಕೆಲವೊಂದು ಅಂತಾರೆ. ಅವರು ರ್ಯಾಂಡಮ್ ಆಗಿ ತೋರಿಸಿದಾಗ ಜಿನ್ಯೂನೇ ತೋರಿಸ್ತಾರೆ. ಇದರಲ್ಲಿ ಫೇಕ್ ಯಾವುದು ಅಂತ ಕಂಡುಹಿಡಿಬೇಕು. ಅದು ನನ್ನ ಪ್ರಯತ್ನ ಏನಿದೆ, ಲಾಸ್ಟ್ ಟೈಮ್ ಅವ್ರು ಬೇರೆ, ನನ್ನ ಪ್ರಯತ್ನ ಅದು ಕಂಡುಹಿಡಿದಿದ್ವಿ, ಇದರಲ್ಲಿ ಫೇಕ್ ಯಾವುದಿದೆ ಅಂತ. ನಾನು ಚಿಂತಾಮಣಿ ಮ್ಯಾನೇಜರ್ಗೆ, DCC ಮ್ಯಾನೇಜರ್ಗೆ ಇದಕ್ಕೆ ಸಂಬಂಧಪಟ್ಟ ಯಾವ ಅಕೌಂಟ್ಗೆ ದುಡ್ಡು ಹೋಗಿದೆ, ಆ ಅಕೌಂಟ್ ಸ್ಟೇಟ್ಮೆಂಟು ಕೊಡಿ ಅಂತ ನಾನು ಅರ್ಜಿ ಹಾಕಿದ್ದೀನಿ. ಕೊಡ್ತೀರಿ ಅಂತ ಹೇಳಿದ್ದಾರೆ. ಅದು ಕೊಟ್ಟಿದ ತಕ್ಷಣ ಇದನ್ನೇನಂತಾರೆ ಗೊತ್ತಾ? ಲೋನ್ ಬೆನಿಫಿಷರಿ ಯಾರು ನಿಮಗೆ ಗೊತ್ತಿಲ್ಲ, ನಿಮ್ಮ ಹೆಸರು ಲೋನ್ ಆಗುತ್ತಿದೆ, ನಿಮ್ಮ ಮನೆಯಲ್ಲೇ ಇದ್ದೀರಾ. ಈಗ ಯಾರೋ ಒಂದು ಸುಜಾತನೋ, ಪದ್ಮಾವತಿನೋ, ಕಲ್ಯಾಣ್ ನೀನೋ, ಏನೋ ಮಂಜುಳಾನೋ, ದೀಪಿಕಾನೋ ಒಂದು ಹೆಸರು ಇರ್ತದೆ, ಕರೆಕ್ಟಾ? ನಿಮ್ಮ ಮನೇಲಿ ಇರ್ತೀರಿ, ನಿಮ್ಮ ಹೆಸರು ಲೋನ್ ನಡೀತದೆ, ನಿಮ್ಗೆ ಗೊತ್ತಿಲ್ಲ. ಅದು ದುಡ್ಡು ಇವರು ಕಟ್ತಾ ಇಲ್ಲ. ಯಾವಾಗಿಂದ ಸ್ಟಾರ್ಟ್ ಆಯಿತು ಇದು ಅಂದರೆ, ಎಲೆಕ್ಷನ್ ಮುಂಚೆ ಕುಮಾರಸ್ವಾಮಿ ಅವರು ಚಿಂತಾಮಣಿಗೆ ಬಂದಾಗ, ನಾನು CM ಆದರೆ SHG loan ಮಾಫಿ ಮಾಡ್ತೀನಿ ಅಂತ ಹೇಳಿದ್ರು. ಆವಾಗ ಇಲ್ಲಿ ಒಬ್ಬ ಮ್ಯಾನೇಜರ್ ಇದ್ದ ನಮ್ಮ DCC ಬ್ಯಾಂಕಲ್ಲಿ. ಸರ್, ನಾನು ಹೇಳ್ತೀನಿ, ಇದು ಈತನ ಮೇಲೆ ಈಗ ನಾಗರಾಜ್ ಅಂತ 5 FIR ಆಗಿದೆ. ಎಷ್ಟು? 5 FIR. ಎಲ್ಲ FIR ಅಲ್ಲೂ ನಾಗರಾಜ್ ಕಾಮನ್ ಪರ್ಸನ್. DCC ಬ್ಯಾಂಕಲ್ಲಿ ಯಾವುದೇ ಹಗರಣ ಆಗಲಿ ನಾಗರಾಜ್ ಕಾಮನ್. ಅವನು ಯಾರೋ ಸೂಪರ್ವೈಸರು ಸಂತೋಷ ಏನೋ ಇದೆ, ಯಾರ ಅವನು ಕಾಮನ್ ಪರ್ಸನ್. ಇವರೆಲ್ಲ ಸೇರಿ ಆ ಬ್ಯಾಂಕ್ನ ಹಾಳು ಮಾಡಿಬಿಟ್ರು ಸರ್. ಅಫಿಷಿಯಲ್ಸ್ಗೆ ಗೊತ್ತು, ಈ ಹಣ ನಾವು ಕರೆಕ್ಟ್ SHGಗೆ ವರ್ಗಾವಣೆ ಮಾಡ್ತಾ ಇದೀವಾ ಇಲ್ಲ ನಕಲಿ ಅಕೌಂಟ್ಗೆ ವರ್ಗಾವಣೆ ಮಾಡ್ತಿದ್ರು ಎಲ್ಲ ಗೊತ್ತು. ಯಾವಾಗ ನಕಲಿ ಅಕೌಂಟ್ಗೆ ವರ್ಗಾವಣೆ ಆಗುತ್ತೆ ದುಡ್ಡು, it is called ಇಂಗ್ಲೀಷಲ್ಲಿ ಸಿಫಿನಿಂಗ್ ಆಫ್ ಫಂಡ್ಸ್ ಅಂತಾರೆ ಅದನ್ನು. Siphoning of funds is sort of crime. ನೋಡಿ, ಸಿಫಿನಿಂಗ್ ಆಫ್ ಫಂಡ್ಸ್ ಮಾಡಿದ ತಕ್ಷಣ ಅದನ್ನ ನೆಕ್ಸ್ಟು ಇವ್ರು ಮಾಡೋದೇ laundering of money. Money laundering ಅಂತಾರಲ್ಲ, ನೀವು ED enforcement directorate ಮಾಡ್ತಾವಲ್ಲ ಕೇಸಸ್ಸು, ಇದಕ್ಕೆ ರೆಸ್ಪೆಕ್ಟಿವ್ ಇದು. ಸಿಫಿನಿಂಗ್ ಆಫ್ ಫಂಡ್ಸ್ ನಿಮ್ಮ ಅಕೌಂಟ್ಗೆ ದಾಖಲೆ ಟ್ರಾನ್ಸ್ಫರ್ ಮಾಡಿಕೊಂಡು ಯಾರ್ದು ದುಡ್ಡು, ಎಲ್ಲಮ್ಮನ ಜಾತ್ರೆ ಅಂತಾರಲ್ಲ, ಇದನ್ನ ಇವರು ಇದನ್ನ ಲೀಗಲ್ ಅಂತರ ಒಂದು ಮುಖವಾಡ ಕೊಡಕ್ ಹೋಗ್ತಾರೆ. ಆ ಲೀಗಲ್ ಮುಖವಾಡ ಕೊಡಕ್ ಹೋಗೋದನ್ನ ಲಾಂಡ್ರಿಂಗ್ ಆಫ್ ಮನಿ ಅಂತಾರೆ, ಓಕೆನಾ? So this is a fit and suitable case for Enforcement Directorate. ಇದು ಲೋಕಲ್ ಪೊಲೀಸು ಅವ್ರದ್ದೇ. ನಾನು ಹೇಳ್ತೀನಿ, ಲಾಸ್ಟ್ ಟೈಮು ಇದೇ ನಾಗರಾಜ್ ಮೇಲೆ 2 ಕೋಟಿ 38 ಲಕ್ಷದ್ದು, 23 ಲಕ್ಷದ್ದು ಮಿಸ್ಅಪ್ರಾಪ್ರಿಯೇಟ್ ಮಾಡಿದ್ದಾರೆ ಅಂತ ನಾನು MDಗೆ ನಾನು ಪತ್ರ ಬರೆದಿದ್ದೀನಿ. MD madam ಯಾರು, ಶೀಲಾ ಅಂತ, present MD Kolar DCC MD madam show cause notice ಕೊಟ್ಟಿದ್ರು ಆತನಿಗೆ, ಅಪ್ಪ ನೀನು ಹಣ ದುರ್ಬಳಕೆ ಮಾಡಿದ್ಯಾ, ಕರೆಕ್ಟಾ ಸರ್? ಆ ಶೋಕಾಸ್ ನೋಟಿಸ್ಗೆ ಆತ ಮ್ಯಾನೇಜರ್ ರಿಪ್ಲೈ ಕೊಟ್ಟಿದ್ದಾನೆ. ರಿಪ್ಲೈಲಿ ಹೇಳ್ತಾನೆ, 40 ದಿನ ಕಾಲಾವಕಾಶ ಕೊಡಿ, ನಿಮ್ಮ ದುಡ್ಡೆಲ್ಲ ಕಟ್ಬಿಡ್ತೀನಿ, ನಾನು ತಿಂದಿರೋದು ನಿಜ ಅಂತ. ಆ ಪತ್ರ ಸಮೇತ ನಾನು ಕೊಟ್ಟಿದ್ದೀನಿ ಮೇಡಮ್ಗೆ. ಆಗ ನಿಮ್ಮ ಬ್ಯಾಂಕಲ್ಲಿ ನಿಮ್ಮ ಒಬ್ಬ ಮ್ಯಾನೇಜರು ದುಡ್ಡು ತಿಂದಿದ್ದಾನೆ ಅಂತ ನಿಮ್ಗೆ ವಿಚಾರ ಗೊತ್ತಾಯ್ತು, ನೀವು FIR ಮಾಡಿಸ್ಬೇಕಿಲ್ಲ.
ನೀವು ಮಾಡಬೇಕಿತ್ತಲ್ಲ, ಮಾಡಲಿಲ್ಲ. ನೀವು FIR ಮಾಡಲಿಲ್ಲ, ಆಯಿತು, ನೀವು ಮಾಡಲಿಲ್ಲ. ನೀವು ಮಾಡಿ ಮಾಡಿ ಅಂತ ನಾನು ಎರಡು ಪತ್ರ ಬರೆದಿದ್ದೀನಿ ನಿಮಗೆ, ಕನ್ಫೆಷನ್ ಲೆಟರ್ ಹಾಕಿ, ಆಗಲೂ ನೀವು ಮಾಡಲಿಲ್ಲ. ನಾನು ಆವಾಗ ಏನು ಮಾಡಿದೆ, ಇವರು ಶಾಮೀಲಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಲೋಕಾಯುಕ್ತಕ್ಕೆ ಹೋದೆ. ಲೋಕಾಯುಕ್ತ ವಿಚಾರ ಬಿಡಿ, ಅದು ಹೇಳ್ತಾರಲ್ಲ ಲೇಮ್ ಡಕ್ ಅಂತಾರೆ ಇಂಗ್ಲೀಷಲ್ಲಿ. ಸರ್, ಜೂನಲ್ಲಿ ಹಾಕಿರೋದು, ಇನ್ನು ಸ್ಕ್ರೂಟಿನಿಯಲ್ಲೇ ಇದೆ ನನ್ನ ಅಪ್ಲಿಕೇಶನ್. ಹಾಂ, ಇಷ್ಟೇ ಹೇಳ್ತಾ ಇದ್ದೀನಲ್ಲ, ಲೋಕಾಯುಕ್ತ ಈಗ ಇಂಡಿಪೆಂಡೆಂಟ್ ಬಾಡಿ ನೀವು ಅನ್ಕೊಂತ ಇರ್ಬೋದು, it's lame duck. ಅಲ್ಲಿ ಎಲ್ಲ ವೇಕೆನ್ಸೀಸು ಮ್ಯಾಕ್ಸಿಮಮ್ ಫುಲ್ಫಿಲ್ ಆಗಿದೆ, ಎಲ್ಲ ಉಪ ಲೋಕಾಯುಕ್ತನೂ ಫುಲ್ ಆಗಿದ್ದಾರೆ, ಲೋಕಾಯುಕ್ತ ಅವರು ಇದ್ದಾರೆ. ಬಟ್ ಪ್ರೋಸೆಸ್ ಭಾಳ ಸ್ಲೋ ಆಗೋದು ಎಲ್ಲಿ ಲೋಕಾಯುಕ್ತ. ಈಗ ಆ ವಿಚಾರ ನಾನು ಮಾಡಿದ ತಕ್ಷಣ ಅದೇ ಒಂದು ನ್ಯೂಸ್ ಪೇಪರಲ್ಲಿ ಕೋಲಾರಲ್ಲಿ ಬರ್ತದೆ, ಇದೇ ಶೀಲಾ MD madam ಖಾತೆಗೆ RTGS ಮಾಡಿಸ್ಕೊಂಡಿದ್ದಾರೆ 5 ಲಕ್ಷ ರೂಪಾಯಿ ಈ ವಿಚಾರದಲ್ಲಿ ಅಂತ. ಲಂಚನ RTGS ಮೂಲ ಪಡೆದಿದ್ದಾರೆ ಅಂತ ಒಂದು ನ್ಯೂಸ್ ಪೇಪರಲ್ಲಿ ಒಂದು ಅಕೌಂಟ್ ನಂಬರ್ ಸಮೇತ ಒಂದು ಸ್ಟೇಟ್ಮೆಂಟ್ ಬರ್ತದೆ. ಯಾರು ಕಾಪಾಡಕ್ಕೆ? ಈತ ನಾಗರಾಜ್ ಕಾಪಾಡಕ್ಕೆ. ಆಯ್ತು, ಮೊನ್ನೆ ಯಾರೋ ಪೊಲೀಸ್ ಸ್ಟೇಷನಲ್ಲಿ FIR ಕೊಟ್ರಲ್ಲ, ನೀವು MD, ಅವ್ರು ಯಾರು ಕೂತಿದ್ದಾನಲ್ಲಿ ಸಲೀಂ ಅಹಮದ್ ಅಂತ, ಅವ್ರು ಯಾರು CEO, I mean administrator. ಗೊತ್ತಿಲ್ವಾ ನಿಮಗೆ ನಿಮ್ಮ ಬ್ಯಾಂಕಲ್ಲಿ ಏನೇನು ಹಗರಣ ನಡೀತಿದೆ? ಯಾರೋ ಒಬ್ಬ ಪಬ್ಲಿಕ್ ಬಂದು ನಿಮ್ಗೆ ಎಚ್ಚರಿಕೆ ಮಾಡೋರ್ಗು ನಿಮ್ಗೆ ಎಚ್ಚರಿಕೆ ಆಗಲ್ವಾ? ಅವರೇ ಹೋಗಿ FIR ಮಾಡ್ಬೇಕಾ? ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಮನೆಯಲ್ಲಿ ಏನೋ ಕಳ್ತನ ಆಗಿರೋ ಬಗ್ಗೆ ನಿಮಗೆ ನಾವು ಎಚ್ಚರ ತರಿಸಿದ್ರು ನೀವು ಹೋಗಿ FIR ಮಾಡೋಕ್ಕೆ ನಿಮ್ಗೆ ತಾಕತ್ತಿಲ್ವಾ? ನಿಮ್ಮ ಬೆಂಗಳೂರು ಹೆಡ್ ಆಫೀಸ್ ಅವರು ನಿಮಗೆ ಎಲ್ಲ ರೀತಿಯ ಸಹಕಾರ ಕೊಡ್ತಿದಾರಲ್ಲ ಕರಪ್ಷನಲ್ಲಿ, ಯಾರ್ಯಾರು ಹಂಚ್ಕೊಂತಿದ್ದ ದುಡ್ಡು? ಈಗ ಒಂದು ಟೌನಲ್ಲಿ ಯಾವುದೋ ಒಂದು ಸೊಸೈಟಿ ಇದೆ, ಹೇಳ್ತಾ ಇದ್ದೀನಲ್ಲ, 60 ಚಿಲ್ಲರೆ SHG groups, ಹತ್ರ ಹತ್ರ 3 ಕೋಟಿ ಚಿಲ್ಲರೆ ದುಡ್ಡು ಯಾರ ಅಕೌಂಟ್ಗೆ ಹೋಗಿದೆ ಈ ದುಡ್ಡು? ಇಲ್ಲಿರೋ ಮ್ಯಾನೇಜರ್ ಗೊತ್ತಿಲ್ವಾ? ಚಿಂತಾಮಣಿಯಲ್ಲಿರೋ ಮ್ಯಾನೇಜರ್ ಯಾರ ಅಕೌಂಟ್ ದುಡ್ಡು ಹೋಗಿದೆ ಅಂತ ನಾವು ಹೇಳ್ತಾ ಇದೀವಲ್ಲ, ಅದು ನೋಡಯ್ಯ ತೆಗೆದು ನೋಡು. ದುರುಪಯೋಗ ಆಗಿದ್ರೆ ಏನು ಮಾಡಬೇಕು? ಕಂಪ್ಲೇಂಟ್ ಕೊಡ್ಬೇಕು ತಾನೇ ನೀವೇ? ಯಾರಾದರೂ ಬಂದು ಕಂಪ್ಲೇಂಟ್ ಕೊಡ್ತಾರ ಇಲಾಖೆಯವರು? ಪಬ್ಲಿಕ್ಕೇ ಇವ್ರ ಮೇಲೆ FIR ಮಾಡಿಸ್ಬೇಕಾ? ನೀವು ಹೋಗಿ ಸ್ಟೇಗಳು ತೊಗೊಂಬರೋದು, ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ನೀವು ವ್ಯವಹಾರ ಮಾಡೋದು. ಅಲ್ಲಿ ಅಲ್ಲಿ ಕೋಲಾರಲ್ಲಿ ಒಬ್ಬನಿದ್ದಾನೆ ಕಲೀಮುಲ್ಲಾ, ಬಾಲಾಜಿ, ಈಗ ಮೊನ್ನೆ ಆಗಿರೋ FIR ಇವ್ರ ಹೆಸರುಗಳೆಲ್ಲ ಇದೆ, ನಮ್ಮ ಪ್ರತಾಪ್ ಮಾಡಿಸಿರೋ FIR ಅಲ್ಲಿ ಕಲೀಮುಲ್ಲಾ, ಬಾಲಾಜಿ, ಆ ಲಾಸ್ಟು ಮಂಜುಳಾ ಅಂತ MD ಇದ್ದರು. ನೀವೆಲ್ಲ ಈ ಬೋಗಸ್ಸು ಸಂಘಗಳಿಗೆ ಸೈನ್ ಹಾಕಿರೋದು, ಇದು ಈ ಆರ್ಡರ್ ಕಾಪೀಸ್ಗೆಲ್ಲ ನೀವೆಲ್ಲ ಸೈನ್ ಹಾಕಿರೋದು, ನಿಮ್ಗೆ ಗೊತ್ತಿಲ್ಲ ಇದು ಬೋಗಸ್ ಅಂತ. ಆಯಿತು, ಇವಾಗ ಇದಾರಲ್ಲ MD Sheila, phone ತೆಗಿಯಲ್ಲ ಸರ್, ನೀವಾಗಿ ನೀವು ಮಾಡಲ್ಲ. ಜನ ಏನಾದರೂ ಹೇಳಿದ್ರೆ ಹಿಂಗಿದೆ ಅಂತ ಎವಿಡೆನ್ಸ್ ತೊಗೊಂಡು ಹೋದ್ರೆ ಆವಾಗಲೂ ನೀವು ಮಾಡಲ್ಲ. ಏನು ಒತ್ತಡ ಇದೆ ನಿಮಗೆ? ಯಾಕೆ ನೀವು ಮಾಡಲ್ಲ? ಏನು ದುಡ್ಡು ಆಸೆನಾ? ದುಡ್ಡು ಆಸೆ ಅಷ್ಟೇ ತಾನೇ. ನೀವು ಇವತ್ತಿಗೂ 5 ಲಕ್ಷ RTGS ತೊಗೊಂಡಿದ್ದೀರಲ್ಲ, ಅದ್ರ ಬಗ್ಗೆ ಏನಾದರೂ ನೀವು ಉತ್ತರ ಹೇಳಿದ್ದೀರಾ? ನೀವೇನು ಆಕಾಶದಿಂದ ಬಂದಿದ್ದೀರಾ? Aren't you public servant? Public servant ತಾನೇ ನೀವು? ಏನಿದೆ ನಿಮಗೆ ಕಾನ್ಸ್ಟಿಟ್ಯೂಷನಲ್ಲಿ ಡೆಫಿನೇಷನು?
ನಿಮ್ಮ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟಲ್ಲಿ ಏನು ಡೆಫಿನೇಷನ್ ಇದೆ? ಕರ್ನಾಟಕ ಲೋಕಾಯುಕ್ತ ಆಕ್ಟಲ್ಲಿ ಡೆಫಿನೇಷನ್ ಇದೆ. You are servant, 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 again you are public servant. ನೀವು ಎಷ್ಟು ಹೇಳಿದ್ರು you are public servant. ನೀವೇನು ಆಕಾಶದಿಂದ ಬಂದು ಏಲಿಯನ್ ಅಲ್ಲ, ನೀವು ರಾಜರಲ್ಲ. ಇದು ರಾಜತನ ಇಲ್ಲಿ ನಡೀತಲ್ಲ. It's democracy. Everyone has the right to question you. Will question you 100 times, 1000 times, you have to answer. ಒಂದು ಉತ್ತರ ಕೊಡಲ್ಲ. ಒಂದು FIR ಈ ಇಲಾಖೆಯವರು. ಇದು ಭಾಳ ನಾಚಿಕೆಗೇಡು ಸಂಗತಿ ಇದು. DCC bank ಇಲ್ಲಿಂದ ಹಿಡಿದು ಕೋಲಾರವರೆಗೂ ಅವ್ರ ಉದ್ದೇಶ ತಿಳಿದು ಒಂದು FIR ಅವರಾಗ ಅವ್ರು ಮಾಡಿಸಿಲ್ಲ. ಪಬ್ಲಿಕ್ಕೇ ಬರಬೇಕಾ? ಪಬ್ಲಿಕ್ಕಿಗೆ ಬಂದರೆ ನೀವು ದಬ್ಬಾಳಿಕೆ ಮಾಡ್ತೀರ ಪಬ್ಲಿಕ್ ಮೇಲೆ. ಆ ನಾಗರಾಜ್, ನೀವು ನೋಟ್ ಮಾಡಿ, ಈ ನಾಗರಾಜ್ಗೆ ಮಾಹಿತಿ ಇಲ್ದಿರ ಈ ಯಾವ ಲೋನ್ಸ್ ಆಗಿಲ್ಲ. ಮ್ಯಾನೇಜರೇ ಫಂಡ್ಸ್ ಎಲ್ಲ ಡೈವರ್ಟ್ ಮಾಡಿರೋದು ಮ್ಯಾನೇಜರ್ 100%. ಅವ್ನಿಗೆ ಗೊತ್ತಿಲ್ದಿರ ಮ್ಯಾನೇಜರ್, ನಿಮ್ಗೆ ಗೊತ್ತಾಗುತ್ತಲ್ರಿ ಯಾರ ಅಕೌಂಟಿಗೆ ಏನು ಕಳ್ಸಿದೀವಿ ಅಂತ. ಅವನು ಖುದ್ದು 2 ಕೋಟಿ ತಿಂದ್ಬಿಟ್ಟಿದ್ದ, ಅದು ನೀವು ಮುಚ್ಚಕ್ಕೆ ಹೋಗ್ತೀರಾ? ಅಲ್ಲಿ ಬರಲಿ, ಲೋಕಾಯುಕ್ತಲ್ಲಿ ಲೇಟ್ ಆಗ್ತಾ ಇದೆ, ಪ್ರಕ್ರಿಯೆ ಮುಂದೆ ನಡೀತದೆ. ಆವಾಗ ನೀವು ಉತ್ತರ ಕೊಡಬೇಕು. ಶೀಲಾ ಮೇಡಮ್ ಅವರೇ, 5 ಲಕ್ಷ RTGS ಯಾವ ವಿಚಾರದಲ್ಲಿ ಬಂದಿದೆ, ಅದು ನೀವು ಲೋಕಾಯುಕ್ತಕ್ಕೆ ಲೆಕ್ಕ ಕೊಡಬೇಕು. ಸಂದರ್ಭ ಬರ್ತದೆ. ಏನೋ ಕ್ವಶನ್ಸ್ ಇದೆಯಾ? ಇದು ಈಗ ನನಗೆ ಒಂದು ಸೊಸೈಟಿ ಸಿಕ್ಕಿದೆ. ನಾವು ಆಧಾರ ತತ್ವದಲ್ಲಿ ನಾವು ಮಾತಾಡೋದು. ಇದರಲ್ಲಿ ನಾನು ಫೇಕ್ ಯಾವುದು ಅಂತ ನಾನು ರೆಕಗ್ನೈಸ್ ಮಾಡಿಸ್ಕೊಂಡಿದ್ದೀನಿ. ಅದು ಅಷ್ಟು ಸುಲಭವಾಗಿ ಗೊತ್ತಾಗಲ್ಲ, ಭಾಳ ಇನ್ನರ್ ಇನ್ಫಾರ್ಮೇಷನ್ ತೊಗೊಂಡ್ರೆ ಗೊತ್ತಾಗಲ್ಲ. ರೆಕಗ್ನೈಸ್ ಮಾಡಿದಾಗ 60 ಚಿಲ್ಲರೆ ಯಾವುದೋ ಫೇಕ್ ಇದೆ ಅಂತ ಗೊತ್ತಾಗಿದೆ. ಅದು 3 ಕೋಟಿವರೆಗೂ ಲೆಕ್ಕ ಬರ್ತದೆ. ಒಂದು SHGಗೆ 5 ಲಕ್ಷ ಅಲ್ವಾ? ಆ ಲೆಕ್ಕ ಕೊಟ್ಟರೆ 3 ಕೋಟಿ ಚಿಲ್ಲರೆ ಬರ್ತದೆ. ನಾನು ಇದ್ರದ್ದು ಫಾಲ್ ಶೀಟ್ ಕೇಳಿದ್ದೀನಿ. ಯಾರಿಗೆ? ಮ್ಯಾನೇಜರ್, ಚಿಂತಾಮಣಿ ಮ್ಯಾನೇಜರ್ಗೆ. ನಾನು RTIನೂ ಹಾಕಿದ್ದೀನಿ. ಕೊಡಲೇಬೇಕು ಅದು RTI. ಬ್ಯಾಂಕವರು ಅದು ದಾಖಲೆ ಕೊಡಲೇಬೇಕು. ನಾನು RTI ಹಾಕಿ ಆಲ್ರೆಡಿ 15-20 ದಿನ ಆಗಿದೆ. ಇದು ಸಿಕ್ಕಿದ ತಕ್ಷಣ ಖಂಡಿತವಾಗೂ ಈ ಲೋಕಲ್ ಪೊಲೀಸವ್ರು ಏನು ಮಾಡ್ತಾರೆ ಎಲ್ಲೋ ಗೊತ್ತಿಲ್ಲ. It's a clear case of siphoning of funds and laundering of money. It amounts to Prevention of Money Laundering Act. ಇದ್ರ ತಕ್ಕದಲ್ಲೇ ಇವ್ರ ಮೇಲೆ EDಯಲ್ಲೇ ಇವ್ರ ಮೇಲೆ ಕಂಪ್ಲೇಂಟ್ ಆಗಬೇಕಿರೋದು 100%. ಫಾಸ್ಟ್ ಸ್ಟೇಟ್ಮೆಂಟ್ ಸಿಕ್ಕಿದ ತಕ್ಷಣ ನಾವು ED ಸಂಪರ್ಕದಲ್ಲಿ ನಾನು ಹೋಗ್ತೀನಿ. ED case ಮಾಡೋದು ನನಗೇನು ಹೊಸದಲ್ಲ. I am the only person in Chintamani. ಮೊದಲು ED cases ಎಲ್ಲ ನಾನು ಯಾವುದಾದ್ರೂ ಆಗಿದೆ ಅಂದರೆ ಚಿಂತಾಮಣಿಲಿ ಬಹುಶಃ ನಾನು ಭಾಳಷ್ಟು ಮಾಡಿದ್ದೀನಿ. I am very familiar with the department and the law. Prevention of Money Laundering ಆ್ಯಕ್ಟಲ್ಲಿ ನೋಡಿ, ಈಗ ಆ ದುಡ್ಡನ್ನ ಇವರು ಏನೋ ಪ್ರಾಪರ್ಟೀಸು ಇಲ್ಲ ಏನೋ ಮಾಡ್ತಾರಲ್ಲ, that is called proceed of crime ಅಂತಾರೆ. ಈಗ ಯಾವುದೋ ದುಡ್ಡು, ಇಲ್ಲಿಗಲ್ ದುಡ್ಡನ್ನ ಇವ್ರು ಲೀಗಾಲಿಟಿ ಮಾಡಿ ಏನೋ ದಂಧೆಗೆ ಇಳಿತಾರಲ್ಲ, that is called proceed of crime ಅಂತಾರೆ ಅದನ್ನು. ಇದು ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟಲ್ಲಿ proceed of crime is an offence by itself. ಅರ್ಥ ಆಗ್ತಿದೆಯಾ? ನೀವು ಲೀಗಲ್ ಮಾಡಕ್ಕೆ ಹೋಗೋದು ಜನರ ದುಡ್ಡು ಕದ್ದಾಕಿ. ಸೊ ಪ್ರೊಸೀಡ್ ಆಫ್ ಕ್ರೈಮ್ ಇಲ್ಲಿ ಮೂರು ಆಗಿದೆ. ಸಿಫನಿಂಗ್ ಆಫ್ ಫಂಡ್ಸ್ ಆಗಿದೆ, ಲಾಂಡ್ರಿಂಗ್ ಆಫ್ ಮನಿ ಆಗಿದೆ, ಪ್ರೊಸೀಡ್ ಆಫ್ ಕ್ರೈಮ್ ಆಗಿದೆ. ಸೊ ಮೂರು ತತ್ವದಲ್ಲಿ it's a fit case for Enforcement Directorate and we will approach it.